ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯ ಸಿದ್ಧಿ ಕುರುಕುರು ಸ್ವಹ. ಓಂ ನಮೋ ಭಗವತಿ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿಕಾರಿಣಿ ಸತ್ಯಂ ಬ್ರೂಹಿ ಸ್ವಾಹ. ಆರಾಧ್ಯ ದೇವನಾಗಿರುವಂಥ ಮಲೆಮಾದೇಶ್ವರರನ್ನ ಮನದಲ್ಲಿ ನೆನೆಯುತ್ತಾ, ವಿದ್ಯಾಗುರುಗಳ ತಂದೆ ತಾಯಿಯ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಜಗದ್ಗುರು ಪಂಚಾಚಾರ್ಯರನ್ನು ಬಸವಾದಿ ಶರಣರನ್ನ ಮನದಲ್ಲಿ ನೆನೆಯುತ್ತಾ, Gaurish Akki Studio ಮತ್ತು ಗುರುಕುಲ ಕಾರ್ಯಕ್ರಮದ ಎಲ್ಲ ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ ನಿಮ್ಮ ಮೂಗೂರು ಮಧುದೀಕ್ಷಿತ್ ಮಾಡುವಂಥ ಪರಿಪೂರ್ಣವಾದಂಥ ನಮಸ್ಕಾರಗಳು. ಇನ್ನು 2025 ಈ 12 ರಾಶಿಯವರಿಗೆ ಅಂದರೆ ದ್ವಾದಶ ರಾಶಿಯವರಿಗೆ ಫಲಾಫಲಗಳೇಗಿದೆ, ಅದೃಷ್ಟ ಎಷ್ಟಿದೆ, ದುರಾದೃಷ್ಟ ಎಷ್ಟಿದೆ, ಶುಭ ಫಲಗಳೆಷ್ಟಿದೆ, ಅಶುಭ ಫಲಗಳೆಷ್ಟಿದೆ, ಏನು ಮಾಡಬೇಕು, ಏನು ಮಾಡಬಾರ್ದು, ಏನು ಪರಿಹಾರವನ್ನು ಮಾಡ್ಕೋಬೇಕು, ಎಲ್ಲ ವಿಚಾರಗಳನ್ನು ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. 2025 2025 ಎಲ್ಲ ರಾಶಿಯವ್ರಿಗೂ ಒಂದು ಕುತೂಹಲ, ಎಲ್ಲ ರಾಶಿಯವ್ರಿಗೂ ಒಂದು ಕುತೂಹಲ, ಎಲ್ಲ ರಾಶಿಯವ್ರಿಗೂ ಒಂದು ಕುತೂಹಲ. ನಮ್ಮ ರಾಶಿಯವ್ರಿಗೆ ಹೇಗಿರುತ್ತೆ, ನಮ್ಮ ರಾಶಿಯವ್ರಿಗೆ ಹೇಗಿರುತ್ತೆ. ಕರೆಕ್ಟ್. ಕಳೆದ 4-5 ದಿನದಿಂದ ಎಲ್ಲ ರಾಶಿಯವ್ರಿಗೂ ಕೂಡ ನಿಮ್ಮ ಫಲಾಫಲಗಳನ್ನು ತಿಳಿಸುವಂಥ ಒಂದು ಪುಟ್ಟ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಇನ್ನು ಕನ್ಯಾ ರಾಶಿಯವ್ರ ಬಗ್ಗೆ ಮಾತಾಡೋಣ. 2025 ಕನ್ಯಾ ರಾಶಿಯವ್ರಿಗೆ ಹೇಗಿರುತ್ತೆ? ಕನ್ಯೆಯರು ಅಂದರೆ ಸುಂದರವಾಗಿರುವಂಥ ಹೆಣ್ಣು ಮಗಳಿನ ಚಿತ್ರ ಇರುವಂತಹ ಒಂದು ರಾಶಿ ಅದು. ತುಂಬ ಹೊಗಳಿಕೆ ಪ್ರಿಯರು ಮತ್ತು ಅಲಂಕಾರ ಪ್ರಿಯರು ಅಂತ ಕೂಡ ನಾವು ಹೇಳ್ತೀವಿ. ಅದರಿಂದ ಮಾತುಕ್ಕಿಂತ ಪ್ರಾಕ್ಟಿಕಲನ್ನು ಈ ವರ್ಷ ನೀವು ಜಾಸ್ತಿ ಮಾಡಬೇಕಾಗ್ತದೆ. ಮಾತಿಂದನೇ ಎಲ್ಲವೂ ಕೂಡ ಆಗೋದಿಲ್ಲ ಈ ವರ್ಷ ನಿಮಗೆ. ಯಾಕೆ ಅಂದರೆ ನೋಡಿ, ಈಗ ಪ್ರೆಸೆಂಟ್ ಗುರುಬಲ ಇದೆ ನಿಮಗೆ. ಯಾಕಂದರೆ ವೃಷಭ ರಾಶಿಯಲ್ಲಿ ಗುರು ಸಂಚಾರ ಮಾಡ್ತಾ ಇರೋದ್ರಿಂದ ಮೇ 14ನೇ ತಾರೀಕುವರೆಗೂ ಗುರುಬಲ ಇರುವಂಥದ್ದು. ಹಾಗಾದರೆ ಹುಡುಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಅಟ್ ಎನಿ ಕಾಸ್ಟ್ ಮೇ 14ನೇ ತಾರೀಕು ಒಳಗಡೆ ಎಂಗೇಜ್ಮೆಂಟೋ ಮದುವೆನ ಮಾಡ್ಕೊಬಿಡಿ. ಹುಡುಗನ ನೋಡ್ತಾ ಇದ್ದೀರಾ, ಒಂಚೂರು ಹೆಚ್ಚು ಕಮ್ಮಿ ಕಾಂಪ್ರಮೈಸ್ ಮಾಡಿಕೊಂಡು ಆ ಶುಭ ಕಾರ್ಯವನ್ನು ಮಾಡ್ಕೊಳ್ಳಿ. ಕೆಲಸ ಬದಲಾವಣೆ, ವೃತ್ತಿ ಬದಲಾವಣೆ, ಹೊಸ ಸ್ಟಾರ್ಟಪ್ಪು, ವ್ಯವಹಾರ, ಎನಿಥಿಂಗ್ ಮೇ 14ನೇ ತಾರೀಕು ಒಳಗಡೆ ದಯವಿಟ್ಟು ಶುರು ಮಾಡಿ. ಯಾಕಂದರೆ ಈ ಕನ್ಯಾ ರಾಶಿಯವ್ರಿಗೊಂದು ವಿಶೇಷ ಏನಂದರೆ ಶನಿ ಬಲ ಗುರುಬಲ ಎರಡೂ ಇರುವಂಥದ್ದು. ಶನಿ 6ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. 6ನೇ ಮನೆಯಲ್ಲಿರುವಂಥದ್ದು ಶತ್ರುಬಾಧೆಗಳನ್ನು ನಿವಾರಣೆ ಮಾಡ್ತಾರೆ, ಕೆಲಸ ಮಾಡುವಂಥ ಜಾಗದಲ್ಲಿ ದಿಟ್ಟತನವನ್ನು ಕೊಡ್ತಾರೆ, ಅನೇಕ ಬಾರಿ ಪ್ರಮೋಷನ್ನು, ಯಶಸ್ಸು ಸಿಗುವಂಥ ಯೋಗ, ಎಲ್ಲ ಋಣಬಾಧೆಗಳು ನಿವಾರಣೆ ಆಗುವಂಥದ್ದು, ಸಾಲಬಾಧೆಗಳು ನಿವಾರಣೆ ಆಗುವಂಥದ್ದು, ಮನೆ ಕಟ್ಟಲಿಕ್ಕೆ ಪ್ರಾರಂಭ ಮಾಡುವಂಥದ್ದು ಎಲ್ಲವೂ ಕೂಡ ನಿಮ್ಗೆ ಆಗಿರುತ್ತೆ.
ಗುರುಬಲವೂ ಕೂಡ ಇದೆ, ಎರಡೂ ಕೂಡ ಚೆನ್ನಾಗಿದೆ. ಅಂದರೆ ಮಾರ್ಚ್ 29 ಮೇ 14ನೇ ತಾರೀಕುವರೆಗೆ ತುಂಬ ಚೆನ್ನಾಗಿದೆ. ಮಾರ್ಚ್ 29 ಕಳೀತಾ ಇದ್ದಂಗೆ ಶನಿ ಬಲ ಹೋಗುತ್ತೆ, ಮೇ 14ನೇ ತಾರೀಕು ಕಳೀತಾ ಇದ್ದಂಗೆ ಗುರುಬಲ ಕೂಡ ಹೋಗುತ್ತೆ. ಇಲ್ಲಿ ಗುರು ಏನು ಮಾಡ್ತಾ ಇದ್ದಾರೆ? ದಶಮ ಭಾವಕ್ಕೆ ಹೋಗ್ತಾ ಇದ್ದಾರೆ. ದಶಮ ಭಾವಕ್ಕೆ ಹೋದ ತಕ್ಷಣ ಮೇಜರ್ ಆಗಿ ಪ್ರಾಬ್ಲಮ್ ಬಂದು ಉದ್ಯೋಗದಲ್ಲಿ ಸಮಸ್ಯೆಯನ್ನು ಮಾಡಿಬಿಡ್ತಾರೆ. ಯಾವುದೇ ಹೊಸ ವ್ಯವಹಾರಗಳು, ಕೆಲಸಗಳು, ಇನ್ವೆಸ್ಟ್ಮೆಂಟು, ಪಾಲುದಾರಿಕೆ, ಕೆಲಸ ಬದಲಾವಣೆ ಇದು ಯಾವುದನ್ನು ಕೂಡ ಕನ್ಯಾ ರಾಶಿಯವರು ಮೇ 14ನೇ ತಾರೀಕು ಆದಮೇಲೆ ಮಾಡಬಾರ್ದು. ಯಾಕಂದರೆ ಅವನು ಚತುರ್ಥಾಧಿಪತಿ ಆಗಿದ್ದಾನೆ ಮತ್ತು ಸಪ್ತಮಾಧಿಪತಿ ಆಗಿದ್ದಾನೆ. ಚತುರ್ಥಾಧಿಪತಿ ಮನಸ್ಸನ್ನು ಹಾಳು ಮಾಡುವಂಥದ್ದು ಮತ್ತು ಸಪ್ತಮಾಧಿಪತಿ ಪಾಲುದಾರಿಕೆ ವ್ಯವಹಾರವನ್ನು ನಷ್ಟ ಮಾಡುವಂಥದ್ದನ್ನು ಮಾಡಿಬಿಡ್ತಾನೆ. ಅದರಿಂದ ನೀವು ಮಾಡಬೇಕಾಗಿರುವಂಥದ್ದು ಮೇ 14ನೇ ತಾರೀಕು ನಂತರ ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸ್ಕೊಳ್ಳಿ. ನಿಮ್ಮ ವೃತ್ತಿ, ಉದ್ಯೋಗ, ಕೆಲಸ, ಸ್ವಂತ ಬಿಸ್ನೆಸ್ಸು, ಹೊಸ ಅಂಗಡಿ ಮಾಡ್ತಾಯಿದ್ದೀವಿ, ಹೊಸ ಇನ್ವೆಸ್ಟ್ ಮಾಡ್ತಾಯಿದ್ದೀವಿ, ಸ್ವಲ್ಪ ಪೇಷನ್ಸ್ ತಗೋಬೇಕು. ಎಲ್ಲಿವರೆಗೆ? 2026 ಮೇ ಕಳೆಯೋವರೆಗೂ ಭಾಳ ಹುಷಾರಾಗಿರಬೇಕು. ಏನೇ ಮಾಡೋದಿದ್ರೂ ಕೂಡ ಮೇ 14ನೇ ತಾರೀಕು ಒಳಗಡೆ ಮಾಡ್ಕೊಳ್ಳಿ. ಇನ್ನು 6ನೇ ಮನೆಯಲ್ಲಿರುವಂಥ ಶನೇಶ್ವರ ಸ್ವಾಮಿ 7ನೇ ಮನೆಗೆ ಹೋಗ್ತಾ ಇದ್ದಾರೆ ಮಾರ್ಚ್ 29ಕ್ಕೆ. ಶನಿ ಬಲ ಹೋಯ್ತು. 6ನೇ ಮನೆ ಅಧಿಪತಿ 7ನೇ ಮನೆಗೆ ಹೋಗಿ ಯಾವಾಗ ಕೂತ್ಕೋತಾನೆ? ಶತ್ರು ಬಾಧೆಗಳು ಜಾಸ್ತಿ ಆಗುತ್ತೆ, ದೃಷ್ಟಿ ಬಾಧೆಗಳು ಜಾಸ್ತಿ ಆಗುತ್ತೆ, ನಿಮ್ಮನ್ನು ನೋಡಿ ಹೊಟ್ಟೆ ಉರಿ ಪಡುವಂಥವ್ರು ಈ ವರ್ಷ ಜಾಸ್ತಿ ಆಗ್ತಾರೆ. ನಿಮ್ಮ ಪಾಲುದಾರರಿಗೆ, ನಿಮ್ಮ ಪಾರ್ಟ್ನರ್ಗೆ ನಿಮ್ಮ ಮೇಲೆ ಅಸೂಯೆ ಜಾಸ್ತಿ ಆಗುತ್ತೆ, ನಿಮ್ಮ ಮಡದೆಗೆ ಅನಾರೋಗ್ಯ ಆಗುವಂಥದ್ದು. 2024ನೇ ಇಸ್ವಿಯಲ್ಲಿ ಸೆಟ್ಟಾಗಿರುವಂತಹ ಮದುವೆ ಆಗಿಲ್ಲ ನೀವು ಅಂದರೆ ಮಾರ್ಚ್ 29ನೇ ತಾರೀಕು ನಂತರ ಅದು ಕ್ಯಾನ್ಸಲ್ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಯಾಕಂದರೆ 7ನೇ ಮನೆಗೆ ಶನಿ ಹೋದ ತಕ್ಷಣ ಏನು ಮಾಡ್ತಾನೆ ಅಂದರೆ ಯಾವುದಾದ್ರೂ ಕಾರಣಗಳಿಂದ ಆ ಹುಡುಗಿಯ ಜೊತೆ ಅಥವಾ ಹುಡುಗನ ಜೊತೆ ಅಥವಾ ಅವ್ರ ಕುಟುಂಬದವ್ರ ಜೊತೆ ವೈಮನಸ್ಸನ್ನು ಉಂಟು ಮಾಡುವಂಥ ಸಾಧ್ಯತೆಗಳಿರ್ತದೆ. ಅದರಿಂದ ಭಾಳ ಎಚ್ಚರಿಕೆಯನ್ನು ತಗೊಳ್ಳಿ. ಮತ್ತು 7ನೇ ಮನೆಯಲ್ಲಿರುವಂತಹ ರಾಹು 6ನೇ ಮನೆಗೆ ಹೋಗ್ತಾ ಇರುವಂಥದ್ದು ಶುಭ ಫಲ. 6ನೇ ಮನೆಯಲ್ಲಿ ಹೋಗೋದ್ರಿಂದ ಶನಿ 7ನೇ ಮನೆಗೆ ಹೋಗಿ ಶತ್ರುಬಾಧೆಯನ್ನು ಕೊಟ್ಟರೆ ರಾಹು ಬಂದು ಶತ್ರುಬಾಧೆಯನ್ನು ಕಡಿಮೆ ಮಾಡಿಕೊಡ್ತಾನೆ. ಅದರಿಂದ ಭಾಳ ಎಚ್ಚರಿಕೆಯನ್ನು ತಗೊಳ್ಳಿ. ಅದರ ಜೊತೆಗೆ ಭಾಳ ಮುಖ್ಯವಾಗಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನೋಡಿ, ಇಲ್ಲಿ ಏನಾಗ್ತಾ ಇದೆ, ಗುರುಬಲ ಶನಿಬಲ ಈಗ ಪ್ರೆಸೆಂಟ್ ಇದೆ. ಮಾರ್ಚ್ 29 ಮೇ 14ನೇ ತಾರೀಕು ನಂತರ ಶನಿಬಲ ಗುರುಬಲ ಎರಡೂ ಹೋಗ್ತಾ ಇದೆ. ಓವರ್ ಆಲ್ ನಿಮ್ಮ ಕನ್ಯಾ ರಾಶಿಯವ್ರಿಗೆ ಹೇಗಿದೆ ಅಂತಂದರೆ ಒಂದು 40% ಶುಭ ಫಲ ಇದ್ದರೆ ಆಲ್ಮೋಸ್ಟ್ 60% ಅಶುಭ ಫಲ ಇದೆ. ಅದರಿಂದ ಎಚ್ಚರಿಕೆಯನ್ನು ತಗೋಬೇಕಾಗ್ತದೆ ನೀವು ವೀಕ್ಷಕರೇ. ದಯವಿಟ್ಟು ನಿಮ್ಮ ನಿಮ್ಮ ಜಾತಕಗಳನ್ನು ಪರಿಶೀಲನೆ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಜಾತಕಗಳನ್ನು ಪರಿಶೀಲನೆ ಮಾಡಿಕೊಂಡು ಅದರಲ್ಲಿ ಯಾವ ದಶಾಭುಕ್ತಿ ನಡೀತಾ ಇದೆ, ಪಾಪಗ್ರಹಗಳ ದಶಾಭುಕ್ತಿ, ದುಸ್ಥಾನಾಧಿಪತಿಗಳ ದಶಾಭುಕ್ತಿ ಏನಾದರೂ ಇದ್ದರೆ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಇದರ ಫಲಾಫಲಗಳು, ಶುಭ ಫಲಗಳು ಒಳ್ಳೇದು ಕೊಟ್ಟರೆ ಅಶುಭ ಫಲಗಳು ಪರಿಣಾಮಗಳನ್ನು ಕಮ್ಮಿ ಮಾಡುತ್ತೆ. ಇನ್ನು ನೀವು ಮಾಡಬೇಕಾಗಿರುವಂಥದ್ದು ಏನಪ್ಪ ಅಂದರೆ, ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬುಧವಾರದ ದಿನ ಹೋಗ್ಬಿಟ್ಟು ಬನ್ನಿ. ಜೊತೆಗೆ ಸೂರ್ಯ ಮುಳುಗುವ ಸಮಯದಲ್ಲಿ ಬಾಗಿಲ ಬಳಿ ಕೂತ್ಕೊಂಡು ನರಸಿಂಹಸ್ವಾಮಿ ಸ್ತೋತ್ರವನ್ನು ಪಾರಾಯಣ ಮಾಡೋದ್ರಿಂದ ಈ ದೋಷಗಳು ನಿಮಗೆ ಕಡಿಮೆ ಆಗುತ್ತೆ. ಜೊತೆಗೆ ಏಳನೇ ಮನೆಯಲ್ಲಿ ಶನಿ ಸ್ವಲ್ಪ ಮಡದಿ ಅಥವಾ ಗಂಡನಿಗೆ ಅನಾರೋಗ್ಯವನ್ನು ಕೊಡ್ತಾ ಇರೋದ್ರಿಂದ ಒಂದು ರುದ್ರಾಭಿಷೇಕವನ್ನು ಕೂಡ ವಾರದಲ್ಲಿ ಒಂದು ದಿನ ಸೋಮವಾರವೋ ಶನಿವಾರವೋ ಶಿವನಿಗೆ ರುದ್ರಾಭಿಷೇಕವನ್ನು ಕೂಡ ಮಾಡೋದ್ರಿಂದ ಈ ದೋಷಗಳು ಕಮ್ಮಿ ಆಗುತ್ತೆ ಅಂತ ಹೇಳ್ತಾ, ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮಲೆಮಹದೇಶ್ವರ ಅನುಗ್ರಹ ಸದಾ ನಿಮ್ಮ ಮೇಲಿರಲಿ. ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಶ್ರೀ ಮಾಯಕಾರ ಗುರುಕುಲ ಜ್ಯೋತಿಷ್ಯ, ವಾಸ್ತು, ಪ್ರಶ್ನಶಾಸ್ತ್ರವನ್ನು ಕಲಿಸ್ಕೊಡ್ತಾ ಬಂದಿದೆ. ಇಲ್ಲಿವರೆಗೂ 14,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಕಲಿತು ಒಳ್ಳೆ ಪ್ರೊಫೆಷನಲ್ ಅಸ್ಟ್ರಾಲಜರ್, ವಾಸ್ತು ಎಕ್ಸ್ಪರ್ಟ್ಸ್ ಆಗಿದ್ದಾರೆ. ಇದೇ ಡಿಸೆಂಬರ್ 21ನೇ ತಾರೀಕು ಮೈಸೂರಿನ ಲೀ ರುಚಿ ಹೋಟೆಲ್ನಲ್ಲಿ ಒಂದು ದಿನದ ತರಗತಿಯನ್ನು ಏರ್ಪಾಡು ಮಾಡಿದ್ದೀವಿ. ಆ ತರಗತಿಯಲ್ಲಿ ಶಕುನಶಾಸ್ತ್ರ, ತಾಂಬೂಲಶಾಸ್ತ್ರ, ತಂಡುಲಶಾಸ್ತ್ರ, ಅಷ್ಟಮಂಗಲದ ಒಂದಷ್ಟು ಭಾಗಗಳು, ರಮಲಶಾಸ್ತ್ರ ಮತ್ತು 108 ಕವಡೆ, 25 ಕವಡೆ, 12 ಕವಡೆ, 10 ಕವಡೆಗಳು, ಈ ಎಲ್ಲವನ್ನು ಉಪಯೋಗಿಸಿ ಫಲವನ್ನು ಹೇಳುವಂಥದ್ದು ಹೇಗೆ, ಕೇವಲ ಒಬ್ಬ ಮನುಷ್ಯನ ನೆರಳು ಮತ್ತು ಅವನು ತಂದಿರುವಂಥ ವೀಳ್ಯದೆಲೆ, ಅವರು ತಂದಿರುವಂಥ ತಾಂಬೂಲ, ಅವ್ರು ಹಾಕಿಕೊಂಡು ಬಂದಿರುವಂತಹ ವಸ್ತ್ರಗಳನ್ನು ನೋಡಿ ಫಲವನ್ನು ನೋಡುವಂಥದ್ದು ಹೇಗೆ ಅನ್ನುವಂಥ ತರಗತಿಯನ್ನು ಮಾಡ್ತಾ ಇದ್ದೇವೆ. ಯಾರಿಗೆಲ್ಲ ಈ ತರಗತಿಯನ್ನು ಕಲಿಯುವಂಥ ಆಸಕ್ತಿ ಇದೆ ಅವರು ನಮ್ಮನ್ನು ಸಂಪರ್ಕಿಸಬಹುದು.